ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಗೆಳೆಯ ಫಾರೂಕ್ ಅಬ್ದುಲ್ಲಾ. ಇವತ್ತು ಗೊಬ್ಬೂರು ಎತ್ತಿನ ಜಾತ್ರೆಯಲ್ಲಿ ಬಂದಿದ್ದೇನೆ. ಇದು ಗೊಬ್ಬೂರು ಕಲಬುರಗಿ ಜಿಲ್ಲೆ ಅಫಜಲ್ಪುರ ತಾಲೂಕಲ್ಲಿ ಬರುತ್ತೆ. ಇಲ್ಲಿ ಪ್ರತಿ ವರ್ಷ ಎತ್ತಿನ ಜಾತ್ರೆ ಆಗುತ್ತೆ. ಈ ವರ್ಷದ ಜಾತ್ರೆಯಲ್ಲಿ ಎತ್ತುಗಳು ಏನು ರೇಟಲ್ಲಿ ಮಾರಾಟ ಆಗುತ್ತೆ ಅಂತ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ನಿಮಗೆ ಮಾಹಿತಿ ಕೊಡ್ತೀನಿ ರೈತರಿಂದ. ಶರಣು ಶರಣು ಪೂಜಾರಿ ಅವರು ನನಗೆ, ಸರ್ ನಮ್ಮ ಗೊಬ್ಬೂರು ಎತ್ತಿನ ಜಾತ್ರೆ ನಡೆದಿದೆ, ಶುರುವಾಗಿದೆ, ಬಂದು ವಿಡಿಯೋ ಮಾಡಿ ಸರ್ ಅಂತ ಹೇಳ್ತಿದ್ರು. ಅವ್ರಿಗೋಸ್ಕರ ಇವತ್ತು ಬಂದು ಇಲ್ಲಿ ಗೊಬ್ಬೂರು ಎತ್ತಿನ ಜಾತ್ರೆಯಲ್ಲಿ ವಿಡಿಯೋ ಮಾಡ್ತಾ ಇದ್ದೀನಿ. ಶರಣು ಅವರೇ, ನಿಮಗೋಸ್ಕರ ಈ ಜ ಎತ್ತಿನ ಜಾತ್ರೆ ವಿಡಿಯೋ ನೋಡಿ ಹೇಗಿದೆ ಅಂತ. ಚೆನ್ನಾಗಿ ಅನಿಸಿದ್ರೆ ಒಂದು ಕಮೆಂಟ್ ಮಾಡಿ. ನಮಸ್ಕಾರ ಫ್ರೆಂಡ್ಸ್, ಗೊಬ್ಬೂರು ಎತ್ತಿನ ಜಾತ್ರೆ ವಿಡಿಯೋ ಎಲ್ಲ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಹಳ್ಳಿ ರೈತ ಯುಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ನೋಡಿ, ಭಾಳಷ್ಟು ಎತ್ತುಗಳು ಬಂದಿವೆ. ಇನ್ನು ಇವತ್ತು ಜಾತ್ರೆ ಕಲೀತಾ ಇದೆ. ಬನ್ನಿ, ಈ ಜಾತ್ರೆ ಇವತ್ತಿನ ಈ ವರ್ಷದ ಜಾತ್ರೆಯಲ್ಲಿ ಎತ್ತುಗಳು ಏನು ರೇಟಲ್ಲಿ ಮಾರಾಟ ಆಗುತ್ತೆ ಅಂತ ನೋಡೋಣ, ರೈತರಿಂದ ಮಾಹಿತಿ ಪಡೆಯೋಣ ಬನ್ನಿ ಫ್ರೆಂಡ್ಸ್. ಫ್ರೆಂಡ್ಸ್, ಇಲ್ಲೊಂದಿಷ್ಟು ಎತ್ತುಗಳಿದೆ, ಕಾಕೋರ್ ತಂದಿದ್ದಾರೆ ಇಲ್ಲಿ ಗೊಬ್ಬೂರು ಜಾತ್ರೆಯಲ್ಲಿ. ಏನು ಹೇಳ್ತಾರೆ ಕೇಳೋಣ. ಫಸ್ಟ್ ಕಾಕೋರ್ ಪರಿಚಯ ಮಾಡ್ಕೊಳ್ಳೋಣ. ಕಾಕ ನಮಸ್ಕಾರ, ನಿಮ್ಮ ಹೆಸರು ಕಾಕ?
ನಮಸ್ಕಾರ. ಮಹಿಬೂಬ್ ಇಮಾಮ್ ಸಾಹೇಬ್ ಇಪ್ಪರ್ಗಿ.
ಮೈಬೂಬ್
ಇಮಾಮ್ ಸಾಹೇಬ್ ಇಪ್ಪರ್ಗಿ.
ಇಮಾಮ್ ಸಾಬ್ ಹಿಪ್ಪರ್ಗಿ. ಯಾವ ತಾಲೂಕು, ಯಾವ ಜಿಲ್ಲೆಯಿಂದ ಬಂದಿದ್ದೀರಿ ಹೇಳ್ತಾರಾ?
ನಾವು ಬಿಜಾಪುರ ಜಿಲ್ಲಾ, ಸಿಂದಗಿ ಸಿಂದಗಿ ತಾಲೂಕು.
ಬಿಜಾಪುರ ಜಿಲ್ಲೆ ಸಿಂದಗಿ ತಾಲೂಕಿನಿಂದ ಬಂದಿದ್ದೀರಾ. ಇಲ್ಲಿ ನೀವು ಎತ್ತಿನ ವ್ಯಾಪಾರ ಮಾಡ್ತೀರಿ ಕಾಕ?
ಹಾಂ, ಯಪ್ಪ.
ಓಕೆ, ಎಷ್ಟು ಜೊತೆ ಎತ್ತು ತಂದಿರಿ ಇಲ್ಲಿ ಗೊಬ್ಬರ ಜಾತ್ರೆಯಲ್ಲಿ?
ನಾಲ್ಕು.
ಎರಡು ಜೋಡಿ ತಂದಿದ್ದೀರಾ, ನಾಲ್ಕು ಎಲ್ತು. ಓಕೆ, ಈ ಜೋಡಿ ಏನು ಹೇಳ್ತೀರಾ ವ್ಯಾಪಾರ?
ಇವು ಒಂದು ಎಂಬತ್ತು ಹೇಳ್ತೀವಿ ರೀ.
ಒಂದು ಲಕ್ಷ ಎಂಬತ್ತು ಸಾವಿರನಾ? ಫ್ರೆಂಡ್ಸ್, ಈ ಜೋಡಿ ಒಂದು ಲಕ್ಷ ಎಂಬತ್ತು ಸಾವಿರ ಹೇಳ್ತಾರೆ ನೋಡಿ. ಈ ಥರ ಇದೆ, ಕೊಂಬು ಮುಖ ಕಾಲ್ಗಿಲೆಲ್ಲ ಚೆನ್ನಾಗಿದೆ. ಆ ಎತ್ತು ಕೂಡ ನಿಮ್ಗೆ ತೋರಿಸ್ತೀನಿ, ಈ ಥರ ಇದೆ ನೋಡಿ. ಕಾಕ ಗಳ್ಯಾಕೆ ಹೆಂಗವ್ರಿ?
ಬೆಳಗ್ಗೆ ಚಲೋ ಅದ.
ಚಲೋ ಅದಾವ್ರಿ? ಹಾಂ, ಗಳ್ಯಾಕೆ ಚಲೋ ಅದಾವ.
ಹಾಂ, ಬೆಳಗ್ಗೆ.
ಎರಡು ಕಡೆ ರೂಢಿ ಅದಾವ್ರಿ?
ಹಾಂ, ಎರಡು ಕಡೆ.
ಆ ಕಡೆ ಈ ಕಡೆ ಚೇಂಜ್ ಮಾಡಿ ಕಟ್ಬೋದು.
ಹಾಂ ರೀ.
ಹಲ್ಲು ಕಾಕ?
ಅಲ್ಲ, ಕಡಿಯಲ್ಲಾಗವ್ರಿ.
ಕಡೆಯಲ್ಲಾಗವ? ಹಾಯೋದು ಗೀಯೋದು ಏನಿಲ್ಲ ಕಾಕ?
ಏನಿಲ್ಲ ಸಾಕು.
ಎಷ್ಟು ಬಂದ್ರೆ ಬಿಡ್ತೀರಾ ಫೈನಲ್?
ಫೈನಲ್ ಒಂದು ನಲ್ವತ್ತಾದ್ರೆ ಬಿಡ್ತೀವಿ.
ಒಂದು ಲಕ್ಷ ನಲ್ವತ್ತು ಸಾವಿರ. ಫ್ರೆಂಡ್ಸ್, ಈ ಜೋಡಿ ಎತ್ತುಗಳು ಒಂದು ಲಕ್ಷ ನಲ್ವತ್ತು ಸಾವಿರ ಆದರೆ ಫೈನಲ್ ಆಗಿ ಬಿಡ್ತಾರಂತೆ. ಇನ್ನೊಂದು ಜೋಡಿ ಇದೆ, ಏನು ಹೇಳ್ತಾರೆ ಕೇಳೋಣ ಬನ್ನಿ. ಕಾಕ, ಈ ಜೋಡಿ ಏನು ಹೇಳ್ತಿದ್ದೀರಾ?
ಇವು ಒಂದು ಅರವತ್ತು.
ಒಂದು ಲಕ್ಷ ಅರವತ್ತು ಸಾವಿರ. ಅಲ್ಲೂ ಕಡೆಯಲ್ಲಾಗವ?
ಅಲ್ಲಿ ಕಡಿಯಲ್ಲಾಗ್ಯಾವ.
ಗಳಕ್ಕೆಲ್ಲ ಹೆಂಗವ ಕಾಕ?
ಬೆಳಗ್ಗೆ ಸಫಾಡ.
ಎರಡು ಕಡೆ ರೂಢಿ ಅದಾವ?
ಹಾಂ, ಎರಡು ಕಡೆ.
ಹಾಯೋದು ಗೀಯೋದು ಏನಿಲ್ಲ?
ಏನಿಲ್ಲ.
ಓಕೆ ಕಾಕ, ಎಷ್ಟು ಬಂದ್ರೆ ಬಿಡ್ತಾರಾ ಫೈನಲ್?
ಇವು ಒಂದು ಇಪ್ಪತ್ತಾರು.
ಒಂದು ಲಕ್ಷ ಇಪ್ಪತ್ತು ಸಾವಿರನಾ? ಫ್ರೆಂಡ್ಸ್, ಈ ಜೋಡಿ ಒಂದು ಲಕ್ಷ ಇಪ್ಪತ್ತು ಸಾವಿರ ಆದರೆ ಫೈನಲ್ ಆಗಿ ಬಿಡ್ತಾರಂತೆ. ಕಾಕ, ನಿಮ್ಮ ಹೆಸರು, ಮೊಬೈಲ್ ನಂಬರ್ ಹೇಳಿ. ಮೊಬೈಲ್ ನಂಬರ್ ಹೇಳಿ.
ಮಹಬೂಬ್ ಇಮಾಮ್ ಸಾಹೇಬ್ ಇಪ್ಪರಿಗೆ.
ಹಾಂ ಹಾಂ ರೀ.
Double nine zero one six seven one nine three eight.
Double nine zero one six seven one nine three eight. Okay friends, ಇಲ್ಲೊಂದು ಜೋಡಿ ಹೋರಿಗಳಿದೆ, ತೋರಿಸ್ತೀನಿ ನೋಡಿ ನಿಮಗೆ. ಈ ಥರ ಇದೆ, ಚೆನ್ನಾಗಿದೆ ಜೋಡಿ. ಕೊಂಬು ಮಕ ಕಾಲ್ಗಿಲೆಲ್ಲ ಸುದ್ದಾಗಿದೆ ನೋಡಿ. ಕಾಲು ಕೂರ ಕೂಡ ಚೆನ್ನಾಗಿದೆ.
ಕಾಕೋರು ತಂದಿದ್ದಾರೆ ಇಲ್ಲಿ ಗೊಬ್ಬೂರು ಜಾತ್ರೆಯಲ್ಲಿ. ಏನು ಹೇಳ್ತಾರೆ ಕೇಳೋಣ. ಇಲ್ಲಿ ಕಟ್ಟೆ ಕುಂತಿದ್ದಾರೆ. ಕಾಕ ನಮಸ್ಕಾರ, ನಿಮ್ಮ ಹೆಸರು ಕಾಕ?
ಗುರಪ್ಪ,
ಗುರ್ರಪ್ಪ. ಯಾವೂರು, ಯಾವ ತಾಲೂಕು, ಯಾವ ಜಿಲ್ಲೆ ಅಂತ ಹೇಳ್ತೀರಾ?
ಕಲ್ಲೂರು, ಅಫ್ಜಲ್ಪುರ್ ತಾಲೂಕು.
ಅಫ್ಜಲ್ಪುರ ತಾಲೂಕು, ಕಲಬುರಗಿ ಜಿಲ್ಲೆನಾ? ಓಕೆ. ಈ ಊರುಗಳು ಏನು ಹೇಳ್ತೀರಿ ಕಾಕ?
ತೂಕ ಒಂದು ಎಂಬತ್ತೆರಡು ನೋಡಿ.
ಒಂದು ಲಕ್ಷ ಎಂಬತ್ತು ಸಾವಿರನಾ? ಓಕೆ. ಹಲ್ಲಿನಾಗ ಏನವು ಕಾಕ?
ಬೇಡ ಅಲ್ಲ, ಎರಡಲ್ಲ ಏನೋ ಇಲ್ಲ, ಹಾಲಲ್ಲ ಒಂದು ಹಾಲು ಹೆಚ್ಚದ.
ಹಲ್ಲು? ಓಕೆ, ಒಂದು ಹಲ್ಲು ಹಚ್ಚದ, ಒಂದು ಎರಡಲ್ಲಿ ಅದ.
ಅಂದ್ರೆ ಎರಡಕ್ಕ ಹುಡ್ಯಾರ ಗಾಡಿನೇ ಹೊಡ್ಸಾಡಿದ ಗಳೆ ಪಡೆ ಹುಡಿಲ್ಲ.
ಹಾಂ, ಒಂದು ಎರಡಲ್ಲಂತೆ, ಒಂದು ಹಾಲಲ್ಲು. ಗಾಡಿ ಎಲ್ಲ ಓಡ್ತಾವ್ರಿ, ಎಲ್ಲ ರೂಢಿ ಅದಾವ?
ಏ ಗಾಡಿ ಬೇಕಾದ್ರೆ ಹೊಡಿ.
ಎರಡು ಕಡೆ ರೂಢಿ ಅದಾವ ಫ್ರೆಂಡ್ಸ್, ಎರಡು ಕಡೆ ರೂಢಿ ಇದೆ ಅಂತೆ.
ಹಾಂ, ಎರಡು ಕಡೆ.
ಕಾಕ ಎಷ್ಟಾದ್ರೂ ಬಿಡ್ತೀರಾ ಫೈನಲು?
ನೋಡಪ್ಪ, ಏನೋ ಹತ್ತು ಸಾವಿರ ಕಮ್ಮಿ ಮಾಡ್ತೀನಿ ಯಾರು ಎಪ್ಪತ್ತು ಎಪ್ಪತ್ತರ ಒಂದು ಎಂಬತ್ತೆರಡು ಇಲ್ಲ.
ಎಷ್ಟು? ಒಂದು ಎಪ್ಪತ್ತಾದ್ರೆ ಬಿಡ್ತೀರಾ? ಓಕೆ ಫ್ರೆಂಡ್ಸ್, ಈ ಜೋಡಿ ಹೋರಿಗಳು ಒಂದು ಲಕ್ಷ ಎಪ್ಪತ್ತು ಸಾವಿರ ಆದರೆ ಫೈನಲ್ ಆಗಿ ಬಿಡ್ತಾರಂತೆ. ಮೊಬೈಲ್ ನಂಬರ್ ಐತೆ ಕಾಕ?
ಮೊಬೈಲ್ ನಂಬರ್ ಆಗ ಹೋಗಿರ್ತೀವಿ ಬಜಾರ್ದಾಗ.
ಸರಿ ಸರಿ ಸರಿ, ಓಕೆ. ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಹೋರಿಗಳಿದೆ, ಅಣ್ಣವ್ರು ತಂದಿದ್ದಾರೆ ಇಲ್ಲಿ ಗೊಬ್ಬರ ಜಾತ್ರೆಯಲ್ಲಿ. ಏನು ಹೇಳ್ತಾರೆ ಕೇಳೋಣ. ಫಸ್ಟ್ ನಿಮಗೆ ಹೋರಿಗಳು ತೋರಿಸ್ತೀನಿ ನೋಡಿ, ಈ ಥರ ಇದೆ. ಕೊಂಬು ಮಕ್ಕ ಕಾಲಿಗೆಲ್ಲೆಲ್ಲ ಚೆನ್ನಾಗಿದೆ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ? ಸ್ವಲ್ಪ ಜೋರಾಗಿ ಮಾತಾಡಿ, ಮೈಕ್ ಇಲ್ಲ, ಮೈಕ್ ಸ್ವಲ್ಪ ಚಾರ್ಜಿಂಗ್.
ಶ್ರೀಶೈಲ್ ಶ್ರೀಶೈಲ್
ಶ್ರೀಶೈಲ್. ಯಾವೂರು?
ಉಮ್ಮರಿಗೆ.
ಉಮರಿಗೆ. ಯಾವ ತಾಲೂಕು, ಯಾವ ಜಿಲ್ಲೆ ಅಂತ ಹೇಳ್ತೀರಾ? ಅಫ್ಜಲ್ಪುರ ತಾಲೂಕು, ಕಲಬುರಗಿ ಜಿಲ್ಲೆ. ಓಕೆ. ನೀವು ವ್ಯಾಪಾರಕ್ಕೆ ತಂದಿರಾ ಅಣ್ಣ? ಏನು ಹೇಳ್ತೀರಾ ವ್ಯಾಪಾರ?
ಒಂದು ಇಪ್ಪತ್ತೈದು.
ಒಂದು ಲಕ್ಷ ಇಪ್ಪತ್ತು ಸಾವಿರ. ಏನು ಜವಾರಿಯಾಗಿ ಬರ್ತಾವ, ಕಿಲಾರಿಯಾಗಿ ಬರ್ತಾವ ನಾವು?
ಜವಾರಿ ಅದ ರೀ.
ಜವಾರಿ ಜವಾರಿ ಎರಡು ಮಿಕ್ಸ್ ಅದಾವ. ಓಕೆ, ಒಂದು ಲಕ್ಷ ಇಪ್ಪತ್ತು ಸಾವಿರ ಹೇಳ್ತೀರಿ. ಗಳಕ್ಕೆ ಹೆಂಗೆ ಹೋಗ್ತಾ?
ಬೆಳೆ ಗುಡಿ ಸುಮ್ಮನೆ ಗಾಡಿ ಹೋಗ್ತಾವ.
ಸರಿಯಾಗಿ ಹುಡೀರಾ? ಓಕೆ, ಗಾಡಿ ಹೋಗ್ತಾವಂತ ಅಷ್ಟೇ. ಅಣ್ಣ ಎಷ್ಟಾದ್ರೂ ಬಿಡ್ತೀರಾ ಫೈನಲು?
ಒಂದು ಲಕ್ಷ ಆದ್ರೆ ಬಿಡ್ತೀವಿ.
ಒಂದು ಲಕ್ಷ ಬಂದರೆ ಬಿಡ್ತೀರಾ? ಫ್ರೆಂಡ್ಸ್, ಈ ಜೋಡಿ ಒಂದು ಲಕ್ಷ ಆದರೆ ಫೈನಲ್ ಆಗಿ ಬಿಡ್ತಾರಂತೆ. ಫ್ರೆಂಡ್ಸ್, ಇಲ್ಲಿ ಗೊಬ್ಬೂರು ಜಾತ್ರೆಯಲ್ಲಿ ಎಲ್ಲ ಥರ ಎತ್ತುಗಳು ಬಂದಿವೆ ನೋಡಿ. ಇದರಲ್ಲಿ ಕೆಲವೊಂದು ದೇವಣಿ, ಆಮೇಲೆ ಜರ್ಸಿ, ಕಿಲಾರಿ ಎಲ್ಲ ಮಿಕ್ಸ್ ಇದೆ. ಜವಾರಿ ಕೂಡ ಎತ್ತುಗಳು ಸಿಗುತ್ತೆ ಇಲ್ಲಿ ಈ ಜಾತ್ರೆಯಲ್ಲಿ. ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ಗೊಬ್ಬೂರು ಜಾತ್ರೆ ವಿಡಿಯೋ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ನನ್ನ ಹಳ್ಳಿ ರೈತ ಯುಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಫ್ರೆಂಡ್ಸ್, ಇಲ್ಲಿ ಒಂದಿಷ್ಟು ಹೋರಿಗಳಿದೆ, ಬ್ರದರ್ ತಂದಿದ್ದಾರೆ ಇಲ್ಲಿ ಗೊಬ್ಬೂರು ಜಾತ್ರೆಯಲ್ಲಿ. ಏನು ಹೇಳ್ತಾರೆ ಕೇಳೋಣ. ಫಸ್ಟ್ ನಿಮ್ಗೆ ಹೋರಿಗಳು ತೋರಿಸ್ತೀನಿ ನೋಡಿ, ಈ ಥರ ಇದೆ. ಇದು ಮಾಸ ಹೋರಿ. ಇದು ಜವ ಇದು ಜವಾರಿಗೆ ಬರ್ತಾ ಕಿಲಾರಿ ಅಣ್ಣ? ಕಿಲಾರಿ. ಏನು ಏನು ಜಾತಿ ಕಿಲಾರಿ ಒಳಗ? ಕೋಸ ಕಿಲಾರಿನಾ ಯಾವ್ದ್ರಿ ಇದು? ಪಕ್ಕ ಕಿಲಾರಿ ಅಂತೀರಾ? ಹಲ್ಲು ಎರಡಲ್ಲು. ಗಳೆ ಎಲ್ಲ ರೂಢಿ ಆಯ್ತಾ? ರೂಢಿದ್ದೀರಾ? ಎರಡು ಕಡೆ ರೂಢಿ ಅದ, ಒಂದು ಸೈಡಾ? ಎರಡು ಕಡೆ ಆಯ್ತಾ? ಏನು ಹೇಳ್ತೀರಾ ವ್ಯಾಪಾರ?
ಎಪ್ಪತ್ತು ಸಾವಿರ ರೀ.
ಎಪ್ಪತ್ತು ಸಾವಿರ. ಓಕೆ ಅಣ್ಣ, ಎಷ್ಟು ಬಂದರೆ ಬಿಡ್ತೀರಾ ಫೈನಲು?
ಐವತ್ತೈದು ಬಂದ್ರೆ ಬಿಡ್ತಿದ್ದೇವ್ರಿ.
ಐವತ್ತೈದು ಸಾವಿರ. ಫ್ರೆಂಡ್ಸ್, ಈ ಹೋರಿ ಐವತ್ತೈದು ಸಾವಿರ ಆದರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ಈ ಥರ ಇದೆ ಹೋರಿಯ ಕೊಂಬು ಮಕ್ಕ ಕಾಲ್ಗಿಲೆಲ್ಲ ಚೆನ್ನಾಗಿದೆ ನೋಡಿ. ನಾಲ್ಕು ಕಾಲು ನಿಮ್ಗೆ ತೋರಿಸ್ತಾ ಇದ್ದೀನಿ.
ಫ್ರೆಂಡ್ಸ್, ಇನ್ನೊಂದು ಊರಿ ಇದೆ. ಈ ಊರು ಏನು ಹೇಳ್ತಾರೆ ಕೇಳೋಣ. ಈ ಊರು ಏನು ಹೇಳ್ತಾರಣ್ಣ ವ್ಯಾಪಾರ?
ತೊಂಬತ್ತು ಸಾವಿರ ರೀ.
ತೊಂಬತ್ತು ಸಾವಿರನಾ? ಇದು ಜವಾರಿನಾ ಕಿಲಾರಿನಾ?
ಏನು ಕಿಲಾರಿ ರೀ.
ಜವಾರಿ ಮಿಕ್ಸ್ ಇರ್ಬೋದಲ್ವಾ?
ಏನ್ರಿ ಕಿಲಾರಿ ಅದ.
ಓಕೆ. ಹಲ್ಲು ಎರಡಲ್ಲು.
ಅಲ್ಲೂ ಎರಡಲ್ಲ.
ಗಳೆ ಎಲ್ಲ ರೂಢಿ ಮಾಡಿದ್ದೀರಾ?
ಹಾಂ, ಎರಡ ಜೋಡಿ ಮಾಡಿ.
ಎರಡು ಕಡೆ ರೂಢಿ ಅದ?
ಹಾಂ ರೀ.
ಹಾಯೋದು ಗೀಯೋದೇನಿಲ್ಲ?
ಏನಿಲ್ಲ.
ಓಕೆ. ವ್ಯಾಪಾರ
ಎಪ್ಪತ್ತೊಂಬತ್ತು ಸಾವಿರ.
ತೊಂಬತ್ತು ಸಾವಿರ ಹೇಳ್ತೀರಾ. ಎಷ್ಟು ಬಂದರೆ ಬಿಡ್ತೀರಾ ಫೈನಲ್?
ಎಪ್ಪತ್ತು ಸಾವಿರ.
ಎಪ್ಪತ್ತು ಸಾವಿರ ಬಂದರೆ ಬಿಡ್ತೀರಾ? ಫ್ರೆಂಡ್ಸ್, ಈ ಊರಿ ಎಪ್ಪತ್ತು ಸಾವಿರ ಆದರೆ ಫೈನಲ್ ಆಗಿ ಬಿಡ್ತಾರಂತೆ. ಅಣ್ಣ, ನಿಮ್ಮ ಹೆಸರು?
ಮಾತೇಶ್ ರೀ.
ಮಾಂತೇಶ್. ನಿಮ್ಮ ಮೊಬೈಲ್ ನಂಬರ್ ಹೇಳ್ತೀರಾ?
ಹಾಂ ರೀ.
ಹೇಳಿ.
Eight double five double zero four one two zero.
ಇಲ್ಲಿ ಎತ್ತಿನ ವ್ಯಾಪಾರಿಗಳಿದ್ದಾರೆ. ಫಸ್ಟ್ ನೀವು ಎತ್ತುಗಳು ತೋರಿಸ್ತೀನಿ ನೋಡಿ. ಇಷ್ಟೊಂದು ಎತ್ತುಗಳೆಲ್ಲ ತಂದಿದ್ದಾರೆ. ಒಂದೊಂದು ಜೋಡಿಯಾಗಿ ಕೇಳೋಣ. ಇಲ್ಲಿ ಒಂದು ಸಿಂಗಲ್ ಅದ ಅಣ್ಣ ಇದು?
ಹಾಂ.
ಓಕೆ, ಅಲ್ಲಿ ಬರ್ರಿ ಸ್ವಲ್ಪ ನೀವು. ಅಣ್ಣ ನಮಸ್ಕಾರ, ನಿಮ್ಮ ಹೆಸರು ಅಣ್ಣ?
ನಮಸ್ಕಾರಪ್ಪ.
ಮಹೇಶ್ ಶೆನ್ಗೆ.
ಮಹೇಶು.
ಶೆಂಡ್ಗೆ.
ಶೆನ್ಗೆ.
ಓಕೆ. ಯಾವ್ರಣ್ಣ ನಿಮ್ಮದು?
ಬದ್ದಲಿ.
ಯಾವ ತಾಲೂಕು, ಯಾವ ಜಿಲ್ಲೆ ಅಂತ ಹೇಳ್ತೀರಾ?
ತಾಲೂಕಾ ಸೋಲಾಪುರ ಜಿಲ್ಲಾ.
ತಾಲೂಕಾ ಕೋಚ್, ಜಿಲ್ಲಾ ಸೋಲಾಪುರ.
ಜಿಲ್ಲಾ ಸೋಲಾಪುರ. ಅಂದರೆ ಮಹಾರಾಷ್ಟ್ರದಿಂದ ಬಂದಿರಾ?
ಹಾ.
ಓಕೆ. ಎಷ್ಟು ಜೋಡಿ ತಂದಿರಲ್ಲ ಇಲ್ಲಿ ಗೊಬ್ಬರ ಜಾತ್ರೆಯಲ್ಲಿ?
ಇಲ್ಲಿ ಅಠರಾ ಜೋಡ್ ತಂದಿದ್ವಿ.
ಅಟ್ರಾ ಜೋಡು. ಓಕೆ. ಇದು ಸಿಂಗಲ್ ಆದ್ರಿ?
ಹದಿನೆಂಟು ಜೋಡು.
ಹಾ.
ಇದು ಹೊಂಟದ, ಇದು ಜೋಡಿ.
ಏನು ಹೇಳ್ತಾರಣ್ಣ ವ್ಯಾಪಾರ ಇದಕ್ಕೆ?
ಇದಕ್ಕೆ ಎಂಬತ್ತು.
ಎಂಬತ್ತೈದು.
ಎಂಬತ್ತು ಸಾವಿರ.
ಎಂಬತ್ತು ಸಾವಿರ. ಎಂಬತ್ತು ಸಾವಿರ.
ಎಂಬತ್ತು ಸಾವಿರ ಹೇಳ್ತಾರೆ.
ಹಾಂ, ಎರಡಲ್ಲ.
ಅಲ್ಲಣ್ಣ ಎರಡಲ್ಲ? ಓಕೆ. ಗಳಕ್ಕೆಲ್ಲ ಹೆಂಗೈತಣ್ಣ ಇದು?
ಎಲ್ಲ ಓಡಿದ್ವು.
ಎರಡು ಕಡೆ ರೂಢಿ ಐತಾ?
ಎರಡು ಕಡೆ, ಎರಡು ಕಡೆ.
ಹಾಯೋದು ಗೀಯೋದು ಏನಿಲ್ಲ?
ಇಲ್ಲ ಇಲ್ಲ, ಬರೀ
ಎಷ್ಟು ಬಂದ್ರೆ ಬಿಡ್ತೀರಣ್ಣ ಫೈನಲ್?
ಅರವತ್ತೈದು ಎಪ್ಪತ್ತು ಬಂದ್ರೆ ಕೊಡೋದು.
ಅರವತ್ತೈದು ತನಕ ಬಿಡ್ತೀರಾ? ಓಕೆ ಫ್ರೆಂಡ್ಸ್, ಈ ಊರಿ ಅರವತ್ತೈದು ಸಾವಿರ ಆದರೆ ಫೈನಲ್ ಆಗಿ ಬಿಡ್ತಾರಂತೆ. ಇನ್ನೊಂದಿಷ್ಟು ಊರುಗಳಿದೆ, ನೋಡೋಣ ಬನ್ನಿ. ಫ್ರೆಂಡ್ಸ್, ಕಾಕೋರ್ದು ಇಲ್ಲೊಂದು ಜೋಡಿ ಎತ್ತುಗಳಿದೆ, ಏನು ಹೇಳ್ತಾರೆ ಕೇಳೋಣ. ಫಸ್ಟ್ ನಿಮ್ಗೆ ಎತ್ತುಗಳು ತೋರಿಸ್ತೀನಿ ನೋಡಿ. ಈ ಥರ ಇದೆ ಮಾಸ ಕಲರ್ ಎತ್ತು, ಕೊಂಬು ಮಕ ಕಾಲ್ಗಿಲ್ಲೆಲ್ಲ ಚೆನ್ನಾಗಿದೆ ನೋಡಿ. ಆ ಎತ್ತು ಕೂಡ ನಿಮ್ಗೆ ತೋರಿಸ್ತೀನಿ. ಇದು ಕೂಡ ಚೆನ್ನಾಗಿದೆ ನೋಡಿ, ಕೊಂಬು ಮಕ ಕಾಲೆಲ್ಲ ಚೆನ್ನಾಗಿದೆ. ಇದು ಮಾಸ ಕಲರ್.
ನಾಲ್ಕಲ್ಲ.
ಓಕೆ. ಏನು ಹೇಳ್ತೀರಿ ಕಾಕ ಜೋಡಿ?
ಇವು ಮೂರು ಇಪ್ಪತ್ತು.
ಮೂರು ಲಕ್ಷ ಇಪ್ಪತ್ತು ಸಾವಿರ. ಫ್ರೆಂಡ್ಸ್, ಈ ಜೋಡಿ ಮೂರು ಲಕ್ಷ ಇಪ್ಪತ್ತು ಸಾವಿರ ಹೇಳ್ತಾರೆ ನೋಡಿ. ಗಳಕ್ಕೆ ಹೆಂಗ ಕಾಕ ಇವು?
ಎಲ್ಲ ಹುಡುಗರು.
ಎರಡು ಕಡೆ ರೂಢಿ ಅದಾವ?
ಎರಡು ಕಡೆ.
ಹಾಯೋದ್ ಗೀದ್ ಏನಿಲ್ಲ?
ಏ ಇಲ್ಲ, ಹೆಣ್ಮಕ್ಳು ಇಲ್ಲಿ ಸಾದಾವು.
ಓಕೆ. ಹಲ್ಲು ಎರಡು ಸೇಮ್ ಅದಾವ, ಎರಡಲ್ಲ?
ನಾ ಎರಡಲ್ಲಿ. ಎರಡು ಸಲ.
ಎರಡಲ್ಲಿ ಹೋರಿಗಳು ಅಂತ ನೋಡಿ. ಮೂರು ಲಕ್ಷ ಇಪ್ಪತ್ತು ಸಾವಿರ ಹೇಳ್ತಾರೆ. ಕಾಕ ಎಷ್ಟು ಬಂದ್ರೆ ಬಿಡ್ತೀರಾ ಈ ಜೋಡಿ?
ಮೂರು ಸುತ್ತಮುತ್ತ ಬಂದ್ರೆ ಕೊಡೋದು.
ಮೂರು ಸುದ್ದು. ಓಕೆ ಫ್ರೆಂಡ್ಸ್, ಈ ಜೋಡಿ ಮೂರು ಲಕ್ಷ ಆದರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ಮೂರು ಲಕ್ಷ ಫೈನಲ್ ಕಾಕ.
ಹ್ಮ್.
ಓಕೆ, ಇನ್ನೊಂದಿಷ್ಟು ಎತ್ತುಗಳಿದೆ, ನೋಡೋಣ ಬನ್ನಿ. ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಇದೆ, ಏನು ಹೇಳ್ತಾರೆ ಕೇಳೋಣ. ಫಸ್ಟ್ ನಿಮ್ಗೆ ಎತ್ತುಗಳು ತೋರಿಸ್ತೀನಿ ನೋಡಿ. ಈ ಥರ ಇದೆ, ಕೊಂಬು ಮಕ್ಕ ಕಾಲ್ಗಿಲೆಲ್ಲ ಚೆನ್ನಾಗಿದೆ ನೋಡಿ. ಈ ಎತ್ತು ಕೂಡ ಚೆನ್ನಾಗಿದೆ.
ಕಾಕ, ಏನು ಅಲ್ಲಿನಾಗ ಅವ್ರಿ ಹಲ್ಲು?
ಇವು ನಾಲ್ಕಲ್ ರೀ.
ನಾಲ್ಕಲ್ಲ? ಎರಡು ಸೇಮ ಏನು?
ನಾಲ್ಕಲ್, ಎರಡು ಸೆಮಿ.
ಓಕೆ, ಗಳಕ್ಕೆ ಹೆಂಗವ ಕಾಕ ಇವು?
ಎಲ್ಲ ಹುಡುದವ್ರಿ. ಎರಡು ಎರಡು ಕಡೆ ಗಾಡಿ ಗಳೆ ಎಲ್ಲ ಇಲ್ರಿ.
ಎರಡು ಕಡೆ ರೂಢಿ ಅದಾವ? ಹಾಯೋದು ಗೀಯೋದು ಏನಿಲ್ಲ? ಏನಿಲ್ಲ.
ಏನಿಲ್ಲ.
ಏನು ಹೇಳ್ತಾರೆ ವ್ಯಾಪಾರ ಜೋಡಿ?
ಎರಡೂವರೆ ಲಕ್ಷ.
ಎರಡೂವರೆ ಲಕ್ಷ. ಓಕೆ ಫ್ರೆಂಡ್ಸ್, ಈ ಜೋಡಿ ಎರಡೂವರೆ ಲಕ್ಷ ಹೇಳ್ತಾರೆ, ಎರಡು ಲಕ್ಷದ ಐವತ್ತು ಸಾವಿರ. ಕಾಕ, ಎಷ್ಟು ಬಂದ್ರೆ ಬಿಡ್ತೀರಾ ಫೈನಲು?
ಎರಡು ಲಕ್ಷ ಬಂದ್ರೆ ಕೊಡೋರು.
ಎರಡು ಲಕ್ಷ. ಫ್ರೆಂಡ್ಸ್, ಈ ಜೋಡಿ ಎರಡು ಲಕ್ಷ ಆದರೆ ಫೈನಲ್ ಆಗಿ ಬಿಡ್ತಾರಂತೆ. ಇನ್ನೊಂದಿಷ್ಟು ಊರುಗಳಿದೆ, ನೋಡೋಣ ಬನ್ನಿ. ಫ್ರೆಂಡ್ಸ್, ಈ ಜೋಡಿ ನೋಡಿ, ಇದೊಂದು ಇದೊಂದು ಎರಡು ಮಾಸ ಕಲರ್. ಹಲ್ಲು ಹಾಕ್ಯಾವ ಕಾಕ?
ಇನ್ನೂ ಇಲ್ಲ.
ಇನ್ನೂ ಇಲ್ಲ, ಹಾಲಲ್ಲ?
ಹಾಲಲ್ಲ, ಹಾಲಲ್ಲ.
ಓಕೆ, ಹಾಲಲ್ಲಿನ ಕರುಗಳು ನೋಡಿದ. ಎಷ್ಟೇ ಒಂದು ಎರಡು ವರ್ಷ ಒಳಗವ?
ಹಾಂ, ಎರಡು ವರ್ಷ.
ಎರಡು ವರ್ಷದ ಒಳಗವ. ಓಕೆ, ಗಳೆ ಏನೋ ರೂಢಿ ಮಾಡಿರಿಲ್ರಿ?
ಸುಮ್ ಜರ ಜರ ಗಾಡಿ ಗಳೆ ಹುಡುಗ.
ಜರ ಜರ ಅಷ್ಟೇ ಗಾಡಿ ರೂಢಿ ಮಾಡಿರ. ಓಕೆ, ಸಾಧಾರಣ ರೂಢಿ ಮಾಡ್ಯಾರಂತೆ.
ಹಾಂ, ದಮ್ ದಮ್. ಹೌದು.
ಕಾಕ, ಏನು ಹೇಳ್ತಾರೆ ವ್ಯಾಪಾರ ಈಗ?
ಇವು ಒಂದು ಎಂಬತ್ತು ಹೇಳ್ತೇವೆ ರೀ.
ಒಂದು ಎಂಬತ್ತು. ಎಷ್ಟು ಬಂದರೆ ಬಿಡ್ತೀರಾ ಫೈನಲ್?
ದೀಡ್ ಲಕ್ಷ ದೀಡ್ ಲಕ್ಷ ಬಂದ್ರೆ ಕೊಡೋದು.
ಒಂದೂವರೆ. ಓಕೆ ಫ್ರೆಂಡ್ಸ್, ಈ ಜೋಡಿ ಒಂದು ಲಕ್ಷದ ಐವತ್ತು ಸಾವಿರ ಆದರೆ ಫೈನಲ್ ಆಗಿ ಬಿಡ್ತಾರೆ.
ಇನ್ನೊಂದಿಷ್ಟು ಊರುಗಳಿದೆ.
ಏನು ಹೇಳ್ತಾರೆ ಕೇಳೋಣ ಬನ್ನಿ. ಎರಡು ಜೋಡಿನಾ?
ಹಾಂ, ಎರಡು.
ಇದೊಂದು ಅದೊಂದು. ಓಕೆ, ಇದು ಕಪ್ಪು ಕಪ್ಪು ಐತೇನ್ರಿ?
ಮಾಸ್.
ಮಾಸ, ಕಪ್ಪು ಮಾಸನಾ?
ಕರಿ ಮಾಸ್.
ಕರಿ ಮಾಸ ಅಂತಾರೇನು ಇದಕ್ಕೆ? ಓಕೆ, ಹಲ್ ಮಾಡ್ಯಾವ್ರಿ ಇವು?
ಮಾಡಿಲ್ಲ ಇನ್ನ.
ಇನ್ನೂ ಹಲ್ ಮಾಡಿಲ್ಲ.
ಇನ್ನ ಅಲ್ಲಿ ಮಾಡಿಲ್ಲ.
ಓಕೆ, ಎರಡು ಎರಡು ಹಲ್ ಮಾಡಿಲ್ಲ.
ಎರಡು ಮಾಡಿಲ್ಲ.
ಇವು ಎಷ್ಟು ವರ್ಷದವ್ರಿ?
ಈ ಎರಡು ಅಡಿ ತೋರ್ಸು.
ಎರಡೂವರೆ ವರ್ಷ ತನಕ ಅದಾವ.
ಹಾಂ, ಹೌದು, ಅಲ್ಲಿಗೆ ಬಂದಾವ ಈಗ.
ಈಗ ಹಲ್ ಮಾಡಕ್ಕೆ ಸಮೀಪ ಬಂದ ಅಂದ್ರೆ. ಹ್ಞೂ ಗಳೆ ಏನೋ ರೂಢಿ ಮಾಡೀರಿ?
ಸಂಧಿ ಬಿಟ್ಟಾವ. ಗಳೆ ಹುಡುಗವು.
ರೂಢಿದ್ವಿ. ಎರಡು ಕಡೆ ರೂಢಿ ಅದಾವ?
ಎರಡು ಕಡೆ ಹುಡುಗ.
ಹಾಯೋದು ಏನಿಲ್ಲ?
ಏ ಇಲ್ಲ, ಸಾದವು.
ಏನು ಹೇಳ್ತೀರಿ ಕಾಕ ವ್ಯಾಪಾರ?
ಈಗ ಎರಡು ಇಪ್ಪತ್ತು ಹೇಳ್ತೇವ್ರಿ. ಹತ್ತು ಕಮ್ಮಿ ಎರಡು ಕಮ್ಮಿ ಬಂದ್ರೆ ಕೊಡೋದು.
ಎರಡು ಲಕ್ಷ ಇಪ್ಪತ್ತು ಸಾವಿರ. ಫ್ರೆಂಡ್ಸ್, ಈ ಜೋಡಿ ಎರಡು ಲಕ್ಷ ಇಪ್ಪತ್ತು ಸಾವಿರ ಹೇಳ್ತಾರೆ. ಎಷ್ಟು ಬಂದ್ರೆ ಬಿಡ್ತೀರಾ?
ಹತ್ತು ಕಮ್ಮಿ ಇಪ್ಪತ್ತು ಕಮ್ಮಿ ಬಂದ್ರೆ ಕೊಡೋದು.
ಹತ್ತು ಕಮ್ಮಿ ಇಪ್ಪತ್ತು ಕಮ್ಮಿ ಅಂದರೆ ಒಂದು ಎಂಬತ್ತರ ತನಕ ಬಿಡ್ತೀರಾ?
ಒಂದು ಎಂಬತ್ತು ರೂಪಾಯಿ ಬಿಡು.
ಫ್ರೆಂಡ್ಸ್, ಈ ಜೋಡಿ ಒಂದು ಲಕ್ಷ ಎಂಬತ್ತು ಸಾವಿರ ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ. ಇನ್ನೊಂದು ಜೋಡಿ ಬಿಳಿ ಹೋರಿಗಳಿದೆ, ಏನು ಹೇಳ್ತಾರೆ ಕೇಳೋಣ.
ಈ ಕಡೆ ಹೋರಿ ಸಾಕ್ರಿ.
ಇವು ಕಾಕ?
ಹ್ಞೂ, ಇವು ದೇಡ್ ಲಕ್ಷ ಹೇಳಿದ್ರಿ.
ದೇಡ್ ಲಕ್ಷನಾ? ಹಲ್ಲು ಇನ್ನೂ ಹಲ್ಲು ಮಾಡಿಲ್ಲ.
ಅಲ್ಲ, ಹಚ್ಚಿಲ್ರಿ. ಏನ ಮಾಡಿ.
ಎಷ್ಟು ವರ್ಷದವ್ರು ಇವು?
ಇದು ದೇಡ್ ವರ್ಷದಿಂದ.
ದೀಡ್ ವರ್ಷದವ. ಒಂದೂವರೆ ಲಕ್ಷ ಹೇಳ್ತಿದ್ರೆ ವ್ಯಾಪಾರ. ಗಳೆ ಏನೋ ರೂಢಿ ಮಾಡಿದಿರಾ?
ಅಷ್ಟೇ ಜಂಪ್ ಪರವಾಗಿಲ್ಲ.
ಸಾಧಾರಣ ರೂಢಿದ್ದೀರಾ?
ಸಾಧಾರಣ ಗಾಡಿ.
ಓಕೆ, ಸಾಧಾರಣ ರೂಢಿ ಮಾಡ್ಯಾರ ಅಂತ ನೋಡಿ. ಕಾಕ, ಎಷ್ಟು ಬಂದ್ರೆ ಬಿಡ್ತೀರಾ?
ಒಂದು ಲಕ್ಷ ತಗ ಬಂದ್ರೆ ಕೊಡೋದು.
ಒಂದು ಲಕ್ಷ ತನಕ ಬಂದ್ರೆ ಬಿಡ್ತೀರಾ? ಓಕೆ ಫ್ರೆಂಡ್ಸ್, ಈ ಜೋಡಿ ಒಂದು ಲಕ್ಷ ಆದರೆ ಫೈನಲ್ ಆಗಿ ಬಿಡ್ತಾರಂತೆ. ಕಾಕ, ನಿಮ್ಮ ಹೆಸರು, ಮೊಬೈಲ್ ನಂಬರ್ ಹೇಳಿ.
ನನ್ನ ಹೆಸರು ಯಲ್ಲಪ್ಪರು.
ಎಲ್ಲಪ್ಪ, mobile number?
Mobile number mobile number.
ಹಾಂ ಫ್ರೆಂಡ್ಸ್, ಗೊಬ್ಬೂರು ಎತ್ತಿನ ಜಾತ್ರೆ ವಿಡಿಯೋ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಹಳ್ಳಿ ರೈತ ಯುಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ. ಫ್ರೆಂಡ್ಸ್ ಫ್ರೆಂಡ್ಸ್ ಶರಣು ಶರಣು ಪೂಜಾರಿ ಅವರು ಹೇಳಿದ್ರು, ಸರ್ ನಮಗೆ ಗೊಬ್ಬೂರು ಜಾತ್ರೆ ವಿಡಿಯೋ ತೋರಿಸಿ ಅಂತ. ಅವ್ರಿಗೋಸ್ಕರ ಇವತ್ತು ವಿಡಿಯೋ ತೋರಿಸ್ತಾ ಇದ್ದೀನಿ. ಶರಣು ಅವರೇ ನೋಡಿ, ನೀವು ವಿಡಿಯೋ ನೋಡಿ ಖುಷಿ ಆದರೆ ಸಾಕು ನನಗೆ.
ಇಲ್ಲೊಂದಿಷ್ಟು ಎತ್ತುಗಳಿದೆ, ನೋಡೋಣ ಬನ್ನಿ ಶರಣವ್ರೆ. ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತುಗಳಿದೆ, ಏನು ಹೇಳ್ತಾರೆ ಕೇಳೋಣ. ಬ್ರದರ್ ತಂದಿದ್ದಾರೆ ಇಲ್ಲಿ ಗೊಬ್ಬೂರು ಜಾತ್ರೆಯಲ್ಲಿ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ಸಪ್ನಿಲ್ ಮದ್ನೇರಿ.
ಸ್ವಲ್ಪ ಜೋರಾಗಿ ಮಾತಾಡಿ, ಮೈಕಿಲ್ಲ.
ಸಪ್ನಿಲ್ ಮದ್ನೇರಿ.
ಓಕೆ, ಯಾವೂರು, ಯಾವ ತಾಲೂಕು, ಯಾವ ಜಿಲ್ಲೆ?
ಬೆಣ್ಣಿಸೂರು ರೀ.
ಕೈ ಬಿಡ್ರಿ, ಕೈ ಬಿಡ್ರಿ, ನಾನು ನಿಮ್ಮ ಥರ ರೈತನೇ, ಅದಕ್ಕೆ ಭಯ ಮಾಡ್ಕೋಬಾರ್ದು.
ಆಳಂದ್ ತಾಲೂಕು ರೀ, ಆಳಂದ್ ತಾಲೂಕು.
ಆಳಂದ ತಾಲೂಕು, ಕಲಬುರಗಿ ಜಿಲ್ಲೆ. ಓಕೆ, ಏನು ಹೇಳ್ತೀರಾ ಜೋಡಿ ಇದು?
ಅವು ಎರಡು ಐವತ್ತು.
ಎರಡು ಲಕ್ಷ ಐವತ್ತು ಸಾವಿರ. ಹಲ್ಲು ಎರಡಲ್ಲ?
ಅಲ್ಲಿ ಅಡ್ಡಲ್ ರೀ. ಹಾಂ ರೀ.
ಓಕೆ, ಗಳೆ ಎಲ್ಲ ರೂಢಿ ಅದಾವ?
ಹಾಂ, ಗೆಳೆಯ ಗಾಡಿ ಎಲ್ಲ ರೀ.
ಎರಡು ಕಡೆ ರೂಢಿ ಅದಾವ?
ಈ ಕಡೆ ಹಂಗೆ ಇರ್ತೀವಿ.
ಹಾಂ, ಎರಡು ಕಡೆ ರೆಡಿ ರೀ.
ಎರಡು ಕಡೆ ರೂಢಿ ಅದಾವ, ಹಾಯೋದ್ಗೆ ಅದೇನಿಲ್ಲ.
ಏನಿಲ್ಲ ರೀ.
ಓಕೆ, ಎಷ್ಟು ಬಂದ್ರೆ ಬಿಡ್ತೀರಣ್ಣ ಫೈನಲ್?
ಫೈನಲ್
ಎರಡು ಲಕ್ಷ. ಫ್ರೆಂಡ್ಸ್, ಈ ಜೋಡಿ ಎರಡು ಲಕ್ಷ ಆದರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ಇನ್ನೊಂದು ಜೋಡಿ ಎತ್ತುಗಳಿದೆ, ಏನು ಹೇಳ್ತಾರೆ ಕೇಳ. ಜೋಡಿ ಏನು ಹೇಳ್ತೀರಾ?
ಜೋಡಿ ದೋನ್ ಲಕ್ಷ.
ದೋನ್ ಲಾಕ್.
ಎರಡು ಎರಡು.
ಎರಡು ಲಕ್ಷ. ಹಲ್ಲು ಅಣ್ಣ?
ಅಲ್ಲಿ ಸವನ್ ಮಾಡಿ.
ಬಾಯ್ಗುಡಿಯವ. ಗಳೆಕೆಲ್ಲ ಹೆಂಗವಣ?
ಗಳಕ್ಕೆ ಗಾಡಿ ಎಲ್ಲ.
ಗಳೆ ಗಾಡಿಗೆ ಚಲೋ ಅದಾವ? ಓಕೆ, ಹಾಯೋದ್ಗೆ ಇದೇನಿಲ್ಲ. ಓಕೆ ಅಣ್ಣ, ಎಷ್ಟು ಬಂದ್ರೆ ಬಿಡ್ತೀರಾ ಫೈನಲ್?
ಫೈನಲ್ ಒಂದು ನವ್ವತ್ತು.
ಒಂದು ಲಕ್ಷ ತೊಂಬತ್ತು ಸಾವಿರ. ಫ್ರೆಂಡ್ಸ್, ಈ ಜೋಡಿ ಒಂದು ಲಕ್ಷ ತೊಂಬತ್ತು ಸಾವಿರ ಆದರೆ ಫೈನಲ್ ಆಗಿ ಬಿಡ್ತಾರಂತೆ. ಅಣ್ಣ, ನಿಮ್ಮ ಮೊಬೈಲ್ ನಂಬರ್ ಹೇಳ್ತೀರಾ?
ಸೆವೆನ್ ಫೋರ್ ರೀ.
Seven four eight three
eight three ರೀ. double four ರೀ, ಒನ್ ಡಬಲ್ ಸೆವೆನ್.
ಫ್ರೆಂಡ್ಸ್, ಇಲ್ಲೊಂದಿಷ್ಟು ಎತ್ತುಗಳು ತಂದಿದ್ದಾರೆ ಬ್ರದರ್ ಗೊಬ್ಬೂರು ಜಾತ್ರೆಯಲ್ಲಿ. ಇದೆಲ್ಲ ತೋರಿಸ್ತಾ ಇದ್ದೀನಿ. ಫಸ್ಟ್ ಬ್ರದರ್ ಪರಿಚಯ ಮಾಡ್ಕೊಳ್ಳೋಣ. ಅಣ್ಣ ನಮಸ್ಕಾರ.
ಹಾಂ, ನಮಸ್ಕಾರ ಅಣ್ಣ.
ಏನು ಹಲ್ಲು ತೋರಿಸ್ತಾ ಇದ್ದೀರಾ?
ಹಾಂ.
ಇನ್ನು ಹಾಲಲ್ಲ?
ಹಾಂ, ಅಲ್ಲ ಅಲ್ಲ.
ಓಕೆ. ಹಾಂ ನಮಸ್ಕಾರ, ನಿಮ್ಮ ಹೆಸರಣ್ಣ?
ಹಾಂ, ನಮಸ್ಕಾರ. ಅಮೋಲ್ ನಂದಿವಲೆ.
ಅಮೋಲ್.
ನಂದಿವಲೆ.
ಯಾವ ಊರಣ್ಣ ನಿಮ್ಮದು?
ಬಾದಾರ.
ಯಾವ ತಾಲೂಕು, ಯಾವ ಜಿಲ್ಲೆ ಅಂತ ಹೇಳ್ತೀರಾ?
ಅಕ್ಕಲ್ಕೋಟ್.
ಅಕ್ಕಲ್ಕೋಟ್ ತಾಲೂಕಾ?
ಹಾಂ.
ಆ, ಜಿಲ್ಲೆ?
ಸೋಲಾಪುರ.
ಸೋಲಾಪುರ ಜಿಲ್ಲೆ. ಓಕೆ, ಏನು ಹೇಳ್ತೀರಣ್ಣ ಈ ಜೋಡಿ?
ಜೋಡಿ ಒಂದು ಇಪ್ಪತ್ತೈದು.
ಒಂದು ಲಕ್ಷ ಇಪ್ಪತ್ತು ಸಾವಿರ. ಓಕೆ ಫ್ರೆಂಡ್ಸ್, ಈ ಜೋಡಿ ಒಂದು ಲಕ್ಷ ಇಪ್ಪತ್ತು ಸಾವಿರ ಹೇಳ್ತಾರೆ ನೋಡಿ. ಊರುಗಳು ಈ ಥರ ಇದೆ, ತೋರಿಸ್ತಾ ಇದ್ದೀನಿ ನಿಮಗೆ. ಕೊಂಬು, ಮಕ, ಕಾಲ್ಗಿಲೆಲ್ಲ ಚೆನ್ನಾಗಿದೆ. ಇದು ಕೂಡ ಚೆನ್ನಾಗಿದೆ ನೋಡಿ ಊರಿ, ತುಂಬ ಸುಂದರವಾಗಿದೆ ಜೋಡಿ. ಒಂದು ಲಕ್ಷ ಇಪ್ಪತ್ತು ಸಾವಿರ. ಹಾಲಲ್ಲು ಗಳೆ ಏನೋ ರೂಢಿ ಅದಾವಣ್ಣ?
ಎಲ್ಲ ಹೊಡ್ಯಾವ್ರಿ.
ಎರಡು ಕಡೆ ರೂಢಿ ಅದಾವ, ಹಾಯೋದು ಏನಿಲ್ಲ.
ಹಾಂ, ಏನಿಲ್ಲ.
ಓಕೆ, ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಜೋಡಿ ಇದು? ಎಷ್ಟು ಬಂದ್ರೆ ಬಿಡ್ತಿ?
ಒಂದು ಹತ್ತು ಬತ್ತಾ ಬಿಡ್ತೇವೆ.
ಒಂದು ಲಕ್ಷ ಹತ್ತು ಸಾವಿರ. ಫ್ರೆಂಡ್ಸ್, ಈ ಜೋಡಿ ಊರುಗಳು ಒಂದು ಲಕ್ಷ ಹತ್ತು ಸಾವಿರ ಆದರೆ ಫೈನಲ್ ಆಗಿ ಬಿಡ್ತಾರಂತೆ. ಇನ್ನೊಂದಿಷ್ಟು ಊರುಗಳಿದೆ, ನೋಡೋಣ ಬನ್ನಿ. ಇದಣ್ಣ ಸಿಂಗಲ್ ಅದ ಏನು ಎರಡು? ಇವು ಎರಡು ಜೋಡಿಯಾ? ಇವು ಎರಡು ಜೋಡಿ.
ಹಾಂ ಜೋಡಿ.
ಓಕೆ ಫ್ರೆಂಡ್ಸ್, ಇದೊಂದು ಇದೊಂದು ಜೋಡಿ ನೋಡಿ, ತೋರಿಸ್ತೇನೆ ನಿಮಗೆ. ಕೊಂಬು, ಮಕ, ಕಾಲ್ಗಿಲ್ಲೆಲ್ಲ ಚೆನ್ನಾಗಿದೆ ಊರುಗಳು. ಇದು ಕೂಡ ಚೆನ್ನಾಗಿದೆ ನೋಡಿ. ಏನು ಹೇಳ್ತೀಯಣ್ಣ?
ಹಾಂ, ಒಂದು ನಿಮಿಷ. ಏನು ಹೇಳ್ತೀರಾ ಜೋಡಿ?
ಎರಡು ಲಕ್ಷ ಇಪ್ಪತ್ತು ಸಾವಿರ ಇದೆ.
ಎರಡು ಲಕ್ಷ ಇಪ್ಪತ್ತು ಸಾವಿರನಾ? ಇವಾಗ ಕಿಲಾರಿನಾ ಇವು?
ಹಾಂ.
ಓಕೆ, ಗಳೆ ಎಲ್ಲ ರೂಢಿ ಅದಾವ ಎರಡು ಕಡೆ?
ಎಲ್ಲ ಹುಡುಕಿ. ಹಾಂ, ಎರಡು ಕಡೆ.
ಓಕೆ, ಎಷ್ಟು ಬಂದರೆ ಬಿಡ್ತೀವಣ್ಣ ಫೈನಲ್?
ದೇಡ್ ಬತ್ತಂಗೆ ಬಿಡ್ತಾರೆ.
ಒಂದೂವರೆ. ಓಕೆ ಫ್ರೆಂಡ್ಸ್, ಈ ಜೋಡಿ ಒಂದು ಲಕ್ಷದ ಐವತ್ತು ಸಾವಿರ ಆದರೆ ಫೈನಲ್ ಆಗಿ ಬಿಡ್ತಾರಂತೆ. ಫ್ರೆಂಡ್ಸ್, ಗೊಬ್ಬೂರು ಎತ್ತಿನ ಜಾತ್ರೆ ವಿಡಿಯೋ ಎಲ್ಲ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಹಳ್ಳಿ ರೈತ ಯುಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಫ್ರೆಂಡ್ಸ್, ಇಲ್ಲೊಂದು ಊರಿ ಇದೆ, ಇದು ಗೊಬ್ಬೂರು ಜಾತ್ರೆಯಲ್ಲಿ ತಂದಿದ್ದಾರೆ ಅಣ್ಣವರು. ಏನು ಹೇಳ್ತಾರೆ ಕೇಳೋಣ. ಫಸ್ಟ್ ಅಣ್ಣವ್ರ ಪರಿಚಯ ಮಾಡ್ಕೊಳ್ಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ವೀರಪ್ಪ
ಬೀರಪ್ಪ. ಯಾವ್ರಣ್ಣ ನಿಮ್ಮದು? ಯಾವ ತಾಲೂಕು, ಯಾವ ಜಿಲ್ಲೆ ಅಂತ ಹೇಳ್ತೀರಾ?
ವಿಜಯಪುರ ತಾಲೂಕು.
ಅಫ್ಜಲ್ಪುರ್ ತಾಲೂಕಾ, ಕಲಬುರಗಿ ಜಿಲ್ಲೆ. ಸ್ವಲ್ಪ ಈ ಕಡೆ ಬರೋಣ, ಊರಿ ತೋರಿಸೋಣ. ಹಾಂ, ಅಷ್ಟೇ ನಿಂತ್ಕೊಳ್ಳಿ. ಏ ವ್ಯಾಪಾರಕ್ಕೆ ತಂದಿರಣ್ಣ ಅದು?
ಹಾಂ, ವ್ಯಾಪಾರ.
ವ್ಯಾಪಾರಕ್ಕೆ ತಂದಿರಣ್ಣ?
ಹಾಂ, ವ್ಯಾಪಾರ.
ಓಕೆ, ಏನಲ್ಲಿ ಅದಣ್ಣ ಇದು?
ಎರಡಲ್ಲಿ.
ಎರಡಲ್ಲ? ಗಳೆ ಏನಾರು ರೂಢಿ ಮಾಡಿರಣ್ಣ?
ನಾವು ಹುಡುಗಿರಿ ಜರ ಕಟ್ಟ.
ಸರಿಯಾಗಿ ರೂಢಿ ಮಾಡಿದ್ದೀರಾ. ಓಕೆ, ಎರಡು ಕಡೆ ರೂಢಿ ಅದ, ಒಂದು ಕಡೆ ಅದಣ್ಣ? ಎರಡು ಕಡೆ ಚೇಂಜ್ ಮಾಡಿ ಕಟ್ಬೋದಾ ಕಡೆ ಕಡೆ? ಓಕೆ ಅಣ್ಣ, ಏನು ಹೇಳ್ತೀರಾ ವ್ಯಾಪಾರ ಊರಿಗೆ?
ಒಂದು ಹತ್ತು ರೀ.
ಒಂದು ಲಕ್ಷ ಹತ್ತು ಸಾವಿರ. ಓಕೆ, ಎರಡಲ್ಲ ಅಂದಿರಲ್ಲ?
ಹಾಂ, ಎರಡು.
ಓಕೆ, ಎಷ್ಟು ಬಂದ್ರೆ ಬಿಡ್ತೀರಣ್ಣ ಫೈನಲು?
ಒಂದು.
ಒಂದ್ರ ತನಕ ಬಿಡ್ತೀರಾ? ಫ್ರೆಂಡ್ಸ್, ಈ ಊರಿ ಒಂದು ಲಕ್ಷ ಆದರೆ ಫೈನಲ್ ಆಗಿ. ಫ್ರೆಂಡ್ಸ್, ಗೊಬ್ಬೂರು ಎತ್ತಿನ ಜಾತ್ರೆ ವಿಡಿಯೋ ಎಲ್ಲ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋಲ್ಲಿ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಳ್ಳಿ ರೈತ ಯುಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ನೋಡಿ, ಈ ವರ್ಷ ಜಾತ್ರೆಯಲ್ಲಿ ಭಾಳಷ್ಟು ಎತ್ತುಗಳು ಬಂದಿವೆ. ಇನ್ನೂ ತುಂಬು ಜಾತ್ರೆ ಇದು, ಇಷ್ಟೆಲ್ಲ ಎತ್ತುಗಳು ಬಂದಿವೆ. ನೋಡೋಣ ಈ ಜೋಡಿ ಏನು ಹೇಳ್ತಾರೆ ಕೇಳೋಣ. ಫ್ರೆಂಡ್ಸ್, ಇಷ್ಟೆಲ್ಲ ಎತ್ತುಗಳಿದೆ ನೋಡಿ, ನಮ್ಮ ಕಾಕೋರು ತಂದಿದ್ದಾರೆ ಇಲ್ಲಿ ಗೊಬ್ಬೂರು ಜಾತ್ರೆಯಲ್ಲಿ. ಏನು ಹೇಳ್ತಾರೆ ಕೇಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಿಂಗಣ್ಣ ಪೂಜಾರಿ.
ಯಲ್ಲಪ್ಪ ಪೂಜಾರಿ.
ಹಾಂ, ನಿಂಗಣ್ಣ ಪೂಜಾರಿ.
ಹಾಂ, ನಿಂಗಣ್ಣ ಪೂಜಾರಿನಾ?
ಹ್ಞೂ ರೀ.
ಓಕೆ, ನಿಂಗಣ್ಣ ಪೂಜಾರಿ ಅಂತ ನೋಡಿ. ಯಾವ ಊರು ಅಣ್ಣ?
ನಮ್ಮ ಇಂಡಿ ತಾಲೂಕು ರೀ, ತೆನ್ನಾಳಿ ರೀ.
ಇಂಡಿ ತಾಲೂಕು ಚೆನ್ನಳ್ಳಿ.
ತೆನ್ ತೆನ್ನಾಳಿ ತೆನ್ನಾಳಿ.
ಜಿಲ್ಲೆ ಯಾವ್ದು ಬರುತ್ತೆ?
ಜಿಲ್ಲಾ ಬಿಜಾಪುರ ರೀ.
ವಿಜಯಪುರ ಜಿಲ್ಲೆ. ಓಕೆ, ನಿನ್ನೆ ಇದು ಬೊಬ್ಲಾದಿ ಜಾತ್ರೆ ಐತಲ್ರಿ, ಆ ಕಡೆ ಹೋಗಿಲ್ಲ?
ಈ ಕಡೆ ನಾವು ಹಾಗಲೂನಿಗೆ ರೀ ಮತ್ತೆ. ಅಯ್ಯ, ಹೋಗಿವ್ರಿ ಆ ಕಡೆ.
ಹೋಗಿ ಈ ಕಡೆ ಬಂದಿದ್ದೀರಾ?
ಎಲ್ಲ ಆ ಕಡೆ ಹೋಗಿವ್ರಿ. ಏನು ಜಾತ್ರೆ ಏನು ಏನ್ರಿ?
ಓಕೆ ಓಕೆ, ಎಷ್ಟು ಜೋಡಿ ತಂದಿರಿ ಇಲ್ಲಿ? ಇಲ್ಲಿ ಗೊಬ್ಬರ ಜಾತ್ರೆಗೆ ಎಷ್ಟು ಜೋಡಿ ತಂದಿರಿ ಎತ್ತು?
ಎರಡು ಜೋಡ್ರಿ.
ಎರಡು ಜೋಡಿ ತಂದಿದ್ದೀರಾ? ಈ ಜೋಡಿ ಏನು ಹೇಳ್ತಾರೆ ವ್ಯಾಪಾರ?
ಇವಕ್ಕೆ ರೀ ಒಂದು ಎಂಬತ್ತೈದು ರೀ.
ಒಂದು ಲಕ್ಷ ಎಂಬತ್ತು ಸಾವಿರ.
ಹಾಂ
ಫ್ರೆಂಡ್ಸ್, ಈ ಜೋಡಿ ಒಂದು ಲಕ್ಷ ಎಂಬತ್ತು ಸಾವಿರ ಹೇಳ್ತಾರೆ ನೋಡಿ. ಈ ಥರ ಇದೆ, ಕೊಂಬು ಮಖ ಕಾಲಿಗೆಲ್ಲ ಚೆನ್ನಾಗಿದೆ ಊರಿ.
ಹ್ಞೂ.
ಇದು ಇವೆರಡು ಜೋಡಿನಾ?
ಇವೆರಡು ಜೋಡಿ ರೀ.
ಓಕೆ, ಗಳಕ್ಕೆ ಹೆಂಗಣ್ಣ?
ಯಾ ಗಳಗ್ ನಿಮ್ಮ ಅದೇ ನೀವು ಮನಗಂಡ ಬರ್ರಿ.
ಎರಡು ಕಡೆ ರೂಢಿ ಅದಾವ?
ಹಾಂ ರೀ.
ಓಕೆ, ಹಲ್ಲು
ಅಲ್ಲೂ ಎಡಲ್ ಎಡಲ್ ರೀ.
ಎರಡು ಸೇಮಾ?
ಹಾಂ ರೀ.
ಎರಡಲ್ಲು.
ಹಾಂ ರೀ.
ಓಕೆ, ಎಷ್ಟು ಬಂದ್ರೆ ಬಿಡ್ತೀರಣ್ಣ ಇವು ಊರಿ?
ಇವು ಮತ್ತೆ ಏನು ಒಂದೊಂದು ಇಪ್ಪತ್ತು ಪೈಸೆ ಅದಾವ.
ಒಂದು ಲಕ್ಷ ಅರವತ್ತು ಸಾವಿರ.
ಹಾಂ ರೀ.
ಫ್ರೆಂಡ್ಸ್, ಈ ಜೋಡಿ ಒಂದು ಲಕ್ಷ ಅರವತ್ತು ಸಾವಿರ ಆದರೆ ಫೈನಲ್ ಆಗಿ ಬಿಡ್ತಾರಂತೆ. ಇನ್ನೊಂದು ಜೋಡಿ ಇದೆ, ಏನು ಹೇಳ್ತಾರೆ ಕೇಳೋಣ ಬನ್ನಿ.
ಅದು ಎರಡು ಲಾಖ ಹೇಳಿವ್ರಿ.
ಯಾವ ಇವ ರೀ?
ಇವು ರೀ. ಹ್ಞೂ ರೀ.
ಫ್ರೆಂಡ್ಸ್, ಈ ಜೋಡಿ ತೋರಿಸ್ತೀನಿ ನಿಮಗೆ.
ಹ್ಞೂ ರೀ.
ಫಸ್ಟು ಎತ್ತುಗಳು ತೋರಿಸ್ತೀನಿ ನೋಡಿ. ಈ ಥರ ಇದೆ. ಕೊಂಬು, ಮಕ, ಕಾಲ್ಗಿಲೆಲ್ಲ ಸುದ್ದಾಗಿದೆ.
ಸರಿ.
ಜೋಡಿ ಚೆನ್ನಾಗಿದೆ ನೋಡಿ. ಮೀಡಿಯಂ ಸೈಜ್ ಜೋಡಿ ಇದು. ಇದು ಕೂಡ ತೋರಿಸ್ತೀನಿ ನಿಮಗೆ. ಏನು ಹೇಳ್ತೀರಿ ಕಾಕ ಜೋಡಿ?
ಇವ್ರು ಎರಡಲ್ಲ ಎರಡು ಲಕ್ಷ ರೀ ಇವು.
ಎರಡು ಲಕ್ಷ ಎರಡು ಲಕ್ಷ ಹೇಳ್ತೀರಾ?
ಹ್ಞೂ, ಎರಡು ಲಕ್ಷ.
ಓಕೆ. ಗಳೆ ಎಲ್ಲ ರೂಢಿ ಇದಾವ?
ಗಳೆ ಹೊಡೀವಿ, ಗಾಡಿ ಹೊಡೀವಿ.
ಎರಡು ಕಡೆ ರೂಢಿ ಅವ?
ಹಾಂ, ಎರಡು ಗಾಡಿ ಹೊಡೀವಿ.
ಆ ಕಡೆ ಈ ಕಡೆ ಚೇಂಜ್ ಮಾಡಿ ಕಟ್ಬೋದು, ಹಯದ್ ಗೀಯದ್ ಏನಿಲ್ಲ.
ಹಾಂ ಹಾಂ, ಬೇಕಾದಂಗೆ ಏನು ಬರೀ ಒಂದೇ ತಾಕ ಸುಂಕ ಹೋಗ್ತದೆ.
ಓಕೆ. ಎಷ್ಟು ಬಂದ್ರೆ ಬಿಡ್ತೀರಾ ಫೈನಲ್?
ಇವ್ರಿ ಒಂದು ಲಕ್ಷ ಎಪ್ಪತ್ತೈದು ಆದ್ರೆ ಬಿಡ್ತೀವಿ ರೀ.
ಒಂದು ಲಕ್ಷ ಇಪ್ಪತ್ತು ಎಪ್ಪತ್ತೈದು ಸಾವಿರ.
ಎಪ್ಪತ್ತೈದು. ಹ್ಞೂ ರೀ.
ಫ್ರೆಂಡ್ಸ್, ಈ ಜೋಡಿ ಒಂದು ಲಕ್ಷ ಎಪ್ಪತ್ತೈದು ಸಾವಿರ ಆದರೆ ಫೈನಲ್ ಆಗಿ ಬಿಡ್ತಾರಂತೆ.
ಹ್ಞೂ ರೀ.
ಓಕೆ, ನಿಮ್ಮ ಹೆಸರು ಮೊಬೈಲ್ ನಂಬರ್ ಹೇಳಿ.
ನಮ್ಮ ಹೆಸರು ಇದು ನಮ್ಮ ನಿಂಗಣ್ಣ ಪೂಜಾರಿ.
ನಿಂಗಣ್ಣ ಪೂಜಾರಿ. ನಿಮ್ಮ ಮೊಬೈಲ್ ನಂಬರ್ ಹೇಳಿ.
Double nine four five four triple eight one two ರೀ.
Double nine four five four triple eight one two.
ಹ್ಞೂ.
Okay
ಮಾಮ, ಮತ್ತೆ ಹಳ್ಯಾಗ ನಿಂದ್ರಸು.
ಫ್ರೆಂಡ್ಸ್, ಇಲ್ಲೊಂದು ಸಿಂಗಲ್ ಎತ್ತಿದೆ. ಏನು ಹೇಳ್ತಾರೆ ಕೇಳೋಣ ಕಾಕೋರ್ದು. ಇದು ಕೂಡ ಏನು ಹೇಳ್ತೀರಾ ಕಾಕ ಇದು?
ಇದು ಎರಡು ಲಕ್ಷ ಅದ ರೀ.
ಎರಡು ಲಕ್ಷ ಹೇಳ್ತಿದ್ದೀರಾ?
ಹ್ಞೂ ರೀ, ಹಾಲಲ್ಲಿ ಅದ ರೀ.
ಹಾಲಲ್ಲ?
ಹ್ಞೂ ರೀ.
ಇದು ಏನು ಜಾತಿಗೆ ಬರ್ತದ್ರಿ ಇದು?
ಇದು ಮೈಸೂರಿ ಜ ಪಕ್ಕ ಮೈಸೂರದ ಬಿಜಾಪುರ ತಳಿ ಬರ್ತದೆ ರೀ.
ಮಿಕ್ಸ್ ಮಿಕ್ಸ್ ಆಯ್ತು ರೀ.
ಹಾಂ, ಮೆಸ್ಸ.
ಓಕೆ. ಗಳೆ ಏನೋ ರೂಢಿ ಐತಿ ಕಾಕ ಇದು?
ಏ, ಗಳೆ ಹೊಡೀವಿ ಸರ್, ಚಕಡಿ ಹೊಡೀವಿ.
ರೂಢಿದ್ದೀರಾ?
ಹ್ಞೂ ರೀ.
ಓಕೆ ಫ್ರೆಂಡ್ಸ್, ಈ ಥರ ಇದೆ ನೋಡಿ. ಕೊಂಬು, ಮಕ, ಕಾಲ್ಗಿಲೆಲ್ಲ ಚೆನ್ನಾಗಿದೆ ಹೋರಿ.
ಊರು ಊರು ಕೇಳಿ.
ಇನ್ನು ಹಾಲಲ್ಲ?
ಹಾಂ, ಹಾಲಲ್ಲ ರೀ.
ಹಾಲಲ್ಲಿ ಹೋರಿ ನೋಡಿದು. ಎಷ್ಟು ವರ್ಷದ ಆದ ಕಾಕ ಇದು?
ಇದು ಮೂರು ವರ್ಷದಿಂದ ಅದ ರೀ.
ಮೂರು ವರ್ಷದ ಆಯ್ತಾ?
ಇನ್ನ ಮೂರು ವರ್ಷ ಆಗಿಲ್ಲ ರೀ.
ಇನ್ನು ಮೂರು ವರ್ಷ ತುಂಬಿಲ್ಲ ಇನ್ನು.
ಇದು ಉಗಾದಿ ಬಂದ್ರೆ ಮೂರು ವರ್ಷ ಆತದ ರೀ.
ಉಗಾದಿ.
ಹ್ಞೂ
ಓಕೆ, ಇದು ಶಿವರಾತ್ರಿ ಮುಂದಿನ ಅಮಾಸಿಗೆ ಮೂರು ವರ್ಷದ ಆಗುತ್ತಾ?
ಹ್ಞೂ ರೀ.
ಓಕೆ, ಎಷ್ಟು ಬಂದ್ರೆ ಬಿಡ್ತೀರಿ ಕಾಕ ಫೈನಲ್?
ಇದಕ್ಕೆ ಎರಡು ಲಕ್ಷ ಬಂದ್ರೆ ಬಿಡ್ತೀವಿ.
ಎರಡು ಲಕ್ಷ ಬಂದ್ರೆ ಬಿಡ್ತೀರಾ? ಫ್ರೆಂಡ್ಸ್, ಈ ಊರಿ ಸಿಂಗಲ್ ಎರಡು ಲಕ್ಷ ಆದರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ರೌಂಡ್ ಎರಡು ಲಕ್ಷ ಅಂತಾರೆ. ಅವಾಗಲೇ ನಂಬರ್ ಕೊಟ್ಟಿದ್ದಾರೆ ಕಾಕೋರು. ಕಾಕೋರ್ದು ಇದು ಊರಿ. ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತುಗಳಿದೆ. ಬ್ರದರ್ ತಂದಿದ್ದಾರೆ ಇಲ್ಲಿ ಗೊಬ್ಬರ ಜಾತ್ರೆಯಲ್ಲಿ. ಫಸ್ಟ್ ಬ್ರದರ್ ಪರಿಚಯ ಮಾಡ್ಕೊಳ್ಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ಹಾಂ, ನಮಸ್ಕಾರ ಅಣ್ಣ. ಮಂಜೂರಿ.
ಮಂಜು. ಯಾವೂರು, ಯಾವ ತಾಲೂಕು, ಯಾವ ಜಿಲ್ಲೆ ಅಂತ ಹೇಳ್ತೀರಾ?
ಬಂದ್ರೋಡ್, ಅಫಜಲ್ಪುರ ತಾಲೂಕು, ಕಲಬುರಗಿ ಜಿಲ್ಲಾ.
ಕಲಬುರಗಿ ಜಿಲ್ಲೆ. ಓಕೆ ಫ್ರೆಂಡ್ಸ್, ಎತ್ತುಗಳು ತೋರಿಸ್ತೀನಿ ನಿಮಗೆ. ಕೊಂಬು, ಮಕ, ಕಾಲ್ಗಿಲೆಲ್ಲ ಚೆನ್ನಾಗಿದೆ ನೋಡಿ. ಜೋಡಿ ದೊಡ್ಡ ಸೈಜ್ ಜೋಡಿನೇ ಇದು. ಇದು ಕೂಡ ತೋರಿಸ್ತೀನಿ ನಿಮಗೆ. ವ್ಯಾಪಾರಕ್ಕೆ ತಂದಿರಿ ಅಣ್ಣ?
ಹಾಂ ರೀ.
ಏನು ಹೇಳ್ತೀರಾ ವ್ಯಾಪಾರ?
ಈಗ ನಾಲ್ಕು ಇಪ್ಪತ್ತು ಹೇಳಿ.
ನಾಲ್ಕು ಲಕ್ಷ ಇಪ್ಪತ್ತು ಸಾವಿರ. ಫ್ರೆಂಡ್ಸ್, ವ್ಯವಸಾಯಕ್ಕೆ ಚೆನ್ನಾಗಿದೆ ಅಂತೆ. ನಾಲ್ಕು ಲಕ್ಷ ಹೇಳ್ತಿದ್ದೀರಾ? ಎಷ್ಟು ಬಂದ್ರೆ ಬಿಡ್ತೇಣ ಫೈನಲ್?
ಎರಡೂವರೆ ಬಂದು ಬಿಡ್ತಿಲ್ಲ.
ಎರಡೂವರೆ. ಫ್ರೆಂಡ್ಸ್, ಈ ಜೋಡಿ ಎರಡು ಲಕ್ಷದ ಐವತ್ತು ಸಾವಿರ ಆದರೆ ಫೈನಲ್ ಆಗಿ ಬೀಳ್ತಾರಂತೆ. ಅಣ್ಣ, ನಿಮ್ಮ ಹೆಸರು ಮೊಬೈಲ್ ನಂಬರ್ ಹೇಳಿ.
ನಂಬರ್ ತಗೊಳ್ಳಿ.
ಹಾಂ, ಇಲ್ಲ, ಹೆಸರು ಹೇಳ್ರಿ ಫಸ್ಟ್.
ಮಂಜು
ಮಂಜು.
ಮಂಜು ಬಂದ್ರ.
ಹಾಂ, mobile number?
Nine nine three eight double zero
Nine three eight double zero two four five nine eight.
two four five nine eight.
Okay ಫ್ರೆಂಡ್ಸ್, ಗೊಬ್ಬೂರು ಎತ್ತಿನ ಜಾತ್ರೆ ವಿಡಿಯೋ ಎಲ್ಲ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಹಳ್ಳಿ ರೈತ ಯುಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಎಲ್ಲ ಹಾಯ್ ಹೇಳ್ತಾರೆ ನೋಡಿ ನಮ್ಮ friends. Okay friends, okay okay ಎಲ್ಲ ಕಡೆ ತಿರ್ಸ್ತೀನಿ ನೋಡಿ, ಕಮ್ಮ ಕ್ಯಾಮ್ರಾ ತಿರ್ಸಿ ಅಂತಾರೆ ನಮ್ಮ ರೈತರು. ಓಕೆ ಫ್ರೆಂಡ್ಸ್, ಕೊನೆವರೆಗೂ ವಿಡಿಯೋ ನೋಡಿದ್ದಕ್ಕೆ ನಿಮಗೆಲ್ಲ ಧನ್ಯವಾದಗಳು friends. Hi hi hi, thank you thank you.
ಮಾಲಕ ಫೋಟೋಗೆ ವ್ಯಾತ್ ಕುಂದ್ರಸ ಮಾಡ.
ಇದೇ ರೀತಿ ನಿಮ್ಮ ಪ್ರೀತಿ ನನ್ನ ಮೇಲೆ ಇರಲಿ ಅಂತ ಇವತ್ತು ವಿಡಿಯೋ ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್. ಇಲ್ಲಿ ಗೊಬ್ಬರ ಜಾತ್ರೆಯಲ್ಲಿ ಒಂದಿಷ್ಟು ಹಸು ಕೂಡ ಬಂದಿವೆ ನೋಡಿ. ಜರ್ಸಿ ಇದು ಮಿಕ್ಸ್ ಐತೆ, ತೋರಿಸ್ತಾ ಇದ್ದೀನಿ ನಿಮಗೆ. ಈ ಥರ ಹಸುಗಳು ಕೂಡ ಬಂದಿವೆ ಇಲ್ಲಿ. ಕಿಲಾರಿ, ಜರ್ಸಿ ಎಲ್ಲ ಇದೆ ಇದರಲ್ಲಿ ಹಸುಗಳು. ಅಲ್ಲಿ ತನಕ ಹಸುಗಳು ಐತೆ ಫ್ರೆಂಡ್ಸ್. ಇಲ್ಲಿ ನಮ್ಮ ಬ್ರದರ್ ಎಲ್ಲ ನಿಂತಿದ್ದಾರೆ ಇಲ್ಲಿ. ಇದು ಹೋರಿ ವ್ಯಾಪಾರ ಆಗಿದೆ ಅಂತೆ ಬರ್ತಾ ಇದ್ದೀನಿ. ಸ್ವಲ್ಪ ಹೋರಿ ತೋರಿಸೋಣ, ಸೈಡ್ ಆಗ್ರಿ.
ಹೋರಿ ತೋರ್ಸ್ರ ಅಂದ್ರ.
ಓಕೆ, ಈ ಥರ ಇದೆ ನೋಡಿ. ಕೊಂಬು, ಮಕ, ಕಾಲ್ಗಿಲ್ಲೆಲ್ಲ ಚೆನ್ನಾಗಿದೆ. ಇದು ಏನು ಜಾತ್ರೆಗೆ ಬರ್ತದಣ್ಣ? ಕಿಲಾರಿ.
ಇದು ಕಿಲಾಡಿ ಬರ್ತೀರಿ.
ಕಿಲಾರಿ. ಓಕೆ, ಬ್ರದರ್ ಮಾತಾಡ್ತಾರೆ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ಮಲಗ್ರಿ. ಅದ್ರ ಹೆಸರು ನಾಗೋತ್ರಿ.
ನಾಗು. ಯಾವೂರು, ಯಾವ ತಾಲೂಕು, ಯಾವ ಜಿಲ್ಲೆ ಅಂತ ಹೇಳ್ತೀರಾ?
ನಾವು ಬಂದ್ರ ಬಿಜಾಪುರ ತಾಲೂಕು, ಬ ಕಲಬುರಗಿ ಜಿಲ್ಲೆ ರೀ.
ಕಲಬುರಗಿ ಜಿಲ್ಲೆ.
ಹಾಂ
ಓಕೆ, ಅಫ್ಜಲ್ಪುರ್ ತಾಲೂಕು, ಕಲಬುರಗಿ ಜಿಲ್ಲೆಯಿಂದ ಬಂದಿದ್ದಾರೆ ಇಲ್ಲಿ ಗೊಬ್ಬೂರು ಜಾತ್ರೆಯಲ್ಲಿ. ಎಷ್ಟಕ್ಕಾಗ್ಯದ ಅಣ್ಣ ಊರಿದು ವ್ಯಾಪಾರ?
ಅಣ್ಣ, ಇದು ಒಂದು ಇಪ್ಪತ್ತಾಗ್ಯದ.
ಒಂದು ಲಕ್ಷ ಇಪ್ಪತ್ತು ಸಾವಿರಕ್ಕೆ.
ಇಪ್ಪತ್ತು ಸಾವಿರ ಅಣ್ಣ.
ಓಕೆ ಫ್ರೆಂಡ್ಸ್, ಇದು ಹೋರಿ ಒಂದು ಲಕ್ಷ ಇಪ್ಪತ್ತು ಸಾವಿರಕ್ಕೆ ವ್ಯಾಪಾರ ಆಗಿರುತ್ತೆ. ಎಷ್ಟಣ್ಣ? ಒಂದು ಲಕ್ಷ ಇಪ್ಪತ್ತು ಸಾವಿರಕ್ಕೆ ಆಗ್ಯದ?
ಹಾಂ, ಒಂದು ಲಕ್ಷ ಇಪ್ಪತ್ತು ಸಾವಿರ ಆಗ್ಯದ.
ಓಕೆ.